ಈ ಗ್ರಾಮದಲ್ಲಿ ನಡ್ತಕ್ಕಂತ ಇನ್ನೂ ಅನೇಕ, ಈಗ ಇನ್ನೂ 40 ಎಕರೆ ಜಮೀನು ಇದೆಯಲ್ಲ, ಅದು ಕೂಡ ನೀವು ಏನಾದ್ರು ಮಾಡ್ತಿರಲ್ಲ, ದಲಿತರನ್ನ ಒಕ್ಕಲೆಬ್ಸಿರಲ್ಲ, ಅದು ಒಕ್ಕಲೆಬ್ಸಿ ನಾವು ಇನ್ನೂ ಒಂದು ಪರ್ಯಾಯ ಮಾರ್ಗ ಕಂಡುಹಿಡಿಯೋಣ. ಆದ್ರ ಈಗ 40 ಎಕರೆ ನೀವು ಸುಪರ್ದಿಗೆ ತಗೋಕೋಬೇಕು. ಇಲ್ಲಕಂದ್ರ ದಲಿತರಿಗೆ ಆ ಕಟ್ಟಡವನ್ನ ಈಗ ಮಾಡ್ತಕ್ಕಂತ ಏನು ಕಟ್ಟಡ ಕಾಮಗಾರಿ ಇದೆಯಲ್ಲ, ಸ್ಥಗಿತಗೊಳಿಸಿ ನಮ್ಮ ಹೋರಾಟಗಾರರ ಜೊತೆಗೆ ಮಾತುಕತೆ ಮೂಲಕ ಅದನ್ನ ಸಮಸ್ಯೆಯನ್ನ ಇತ್ಯರ್ಥಪಡಿಸ್ಬೇಕಂತ ತಮ್ಮಲ್ಲಿ ಇವತ್ತು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಭೂಮಿ ಹೋರಾಟ ಯಾವತ್ತೂ ಕೂಡ ಈಗಾಗಲೇ ಹಿರಿಯ ಹೋರಾಟಗಾರರು ಹೇಳಿದ್ರು, 1777 ಎಕರೆ ಭೂಮಿಯನ್ನ ಭೂಸ್ವಾಧೀನ ಪಟ್ಟಾ ಲ್ಯಾಂಡ್, ಅದು ಪಟ್ಟಾ ಲ್ಯಾಂಡ್ ಅನ್ನ ಸರ್ಕಾರ ಅತಿಕ್ರಮ, ಇದು ಸರ್ಕಾರಿ ಭೂಸ್ವಾಧೀನ ಮಾಡಿಕೊಂಡಿತ್ತು. ಅನೇಕ ಹೋರಾಟ, ಜನಪರ ಹೋರಾಟಕ್ಕೆ, ಯಾವ ಜನಪರ ಹೋರಾಟಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತಾರೆ ಹೋರಾಟಗಳಿಗೆ. ಅದಕ್ಕ ಅದು ಒಂದು ಉದಾಹರಣೆ. ಯಾವ ಹೋರಾಟಕ್ಕ ಏನು ದೇವನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಏನ ಭೂಸ್ವಾಧೀನ ಮಾಡ್ಕೊಂಡಿದ್ರಲ್ಲ, 1777 ಎಕರೆ ವಾಪಸ್ಸನ್ನ ಪಟ್ಟಾ ಲ್ಯಾಂಡ್ ಅನ್ನ ಮತ್ತೆ ರೈತರಿಗೆ ಒಂದು ಆದೇಶ ಮಾಡ್ಯಾರ. ಯಾಕಂದ್ರ ನೀವು ಇಷ್ಟ ಇದ್ದಾರ ಕೊಡ್ಬೋದಪ್ಪ, ಇಷ್ಟ ಇರ್ಲಾರ್ದಾರ ಬ್ಯಾಡ ಅಂತ ಹೇಳಿದಾರ ಒಂದು ಆದೇಶ. ಆ ತರ ಇನ್ನೂ ಅನೇಕ ಹೋರಾಟಗಳು ನಮ್ಮ ರಾಜ್ಯದಲ್ಲಿ ಕಂಡಿದ್ದೀವಿ ಮತ್ತು ಇನ್ನೂ ಅನೇಕ ಹೋರಾಟಗಳನ್ನ ಹಿರಿಯ ಮುಖಂಡರು ಅಂತಲ್ಲಿ ಭಾಗವಹಿಸ್ತಕ್ಕಂಥ ಹಿರಿಯ ಮುಖಂಡರುಗಳು ಈ ಭಾಗವಹಿಸಿದಾರ. ಅವರಿಗೂ ಕೂಡ ಬಹಳಷ್ಟು ಅನುಭವ ಇದಾವ. ನಾವು ಕೂಡ ಏನು ಮಾಡಿದೀವಿ, ನೀಲಗಲ್ ಗ್ರಾಮದ ಈ ದಲಿತರು ನಮ್ಮ ತಾಲೂಕು ಮುಖಂಡರಿಗೆ, ಜಿಲ್ಲಾ ಮುಖಂಡರಿಗೆ ನೀವು ಮನವಿ ಪತ್ರ ಸಾಮಾನ್ಯವಾಗಿ ಇಂಥ ಮಾಹಿತಿಗಳನ್ನ, ಇಂಥ ಕ್ರಿಟಿಕಲ್ ಸಮಸ್ಯೆಯನ್ನ ನಮ್ಮ ತಾಲೂಕ ಮತ್ತು ಜಿಲ್ಲಾ ಮುಖಂಡರು, ರಾಜ್ಯ ಮುಖಂಡರ ಜೊತೆಗೆ ನೀವು ಸಂಪರ್ಕದಲ್ಲಿ ಇರ್ಬೇಕು. ಯಾಕಂದ್ರೆ ಈಗ ಏನಾಗೈತೆ, ಅದ ಘಟಕ ಬೆಂಕಿ ಹಚ್ಚಿದ ಬಾಯಿ ತೋಡ್ದಂಗ ಆಗೈತೆ ನಮ್ ಬಾಳೆ. ಅದಕ್ಕ ದಯಮಾಡಿ ನೀಲಕಲ್ ಗ್ರಾಮಸ್ಥರಿಗೆ ನಾವು ಶಾಂತಿಯುತವಾಗಿ ಹೋರಾಟ ಮಾಡೋಣ, ನಾವು ಶಾಂತಿಯುತ ಹೋರಾಟ ಮಾಡಿ ಗೆದ್ದೇ ಗೆಲ್ತೀವಿ ಅಂತ ನಾನು ಆಶಾಭಾವನೆ ಹೊಂದಿದ್ದೀನಿ. ಅದೇ ರೀತಿಯಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತೆ ಪುನಃ ಆ ಆದೇಶವನ್ನು ರದ್ದುಪಡಿಸಿ ಅದ ದಲಿತ ಫಲವತ್ತಾದ ಭೂಮಿಯನ್ನ ಉಳುಮೆ ಮಾಡ್ತಿದ್ರ ಅದನ್ನ ಬಿಟ್ಟು ಪರ್ಯಾಯ ಈಗ ನಾವು 60 ಎಕರೆ ಈಗ ಸರ್ವೆ ನಂಬರ್ 57 ಮತ್ತು 25, 25ರಲ್ಲಿ ಏನು ಗುರುತು, ಗಡಿ ಗುರುತು ಮಾಡಿರಲ್ಲ, ಅದು ದಲಿತರ ಉದ್ದೇಶಪೂರ್ವಕವಾಗಿ 20 ಎಕರೆಯನ್ನ ದಲಿತರೇ ಅಲ್ಲಿ ಫಲವತ್ತಾದ ಜಮೀನಿದೆ ಅಲ್ಲೇ ಮಾಡ್ಬೇಕಂತ ಈ ಸರ್ವೆದವರು ಇವರು ಎಲ್ಲ ನಮ್ಮ ರೈತರಿಗೆ ಹೋಗ್ಲಾರ್ದನೆ ಇಲ್ಲೇ ಕುಂತ ಸರ್ವೆ ಮಾಡಿ ನಮ್ಮ ದಲಿತರಿಗೆ ಮತ್ತು ಹಿಂದುಳಿದ ವರ್ಗರಿಗೆ ಅನ್ಯಾಯ ಮಾಡಿದಾರ. ಅವರಿಗೂ ಕೂಡ ಮುಂದಿನ ದಿನಮಾನಗಳಲ್ಲೇ ತಕ್ಕ ಪಾಠ ಕಲ್ಸಮ್ಮ. ಆ ಮತ್ತೆ ಬೇರೆ ಈಗ ನಾವು ಕೂಡ ಯಾವುದೇ ಕಾರಣಕ್ಕೂ ಆ ಕಟ್ಟಡ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅದಕ್ಕೆ ದಯಮಾಡಿ ಕಟ್ಟಡ ಕಾರ್ಮಿಕ ಕಾಮಗಾರಿ ಏನ್ ನಡೆದಿದೆಯಲ್ಲ, ಆ ಕಾಮಗಾರಿಯನ್ನ ನಿಲ್ಲಿಸಿ ನಮ್ಮ ಹೋರಾಟಗಾರರ ಜೊತೆಗೆ ಮಾತುಕತೆಗೆ ಬಂದ್ರ ನಾವು ಕೂಡ ಶಾಂತಿಯುತವಾಗಿ ಈ ಅನಿರ್ದಿಷ್ಟ ಹೋರಾಟವನ್ನ, ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡೋಣ. ಅದಕ್ಕೆ ದಯಮಾಡಿ ನಮ್ಮ ಈ ಸತ್ಯ ಹೇಳ್ತಾರ ಅವರು, ದಲಿತರಿಗೆ ಮೊನ್ನೆ ತಹಸೀಲ್ದಾರ್ ಪತ್ರಿಕೆ ಹೇಳಿಕೆ ಕೊಟ್ಟಿದ್ರು. ಏನಂತ, ದಲಿತರ ನೀವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಅರ್ಜಿ ಹಾಕ್ಬೇಕು. ಅರ್ಜಿ ಹಾಕ್ಬೇಕಂದ್ರ ಅದೇನಿದೆ, ನೀವು ಮಾನ್ಯ ಜಿಲ್ಲಾಧಿಕಾರಿಗಳ ಅರ್ಜಿ ಕರಿಬೇಕು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕ. ಅದ ಟಾರ್ಗೆಟ್ ಏನ್ ಕೊಡ್ತಾರೆ, ತಾಲೂಕಿಗೆ 5 ಮಂದಿ 6 ಮಂದಿ ಕೊಡ್ತಾರ, ಆಮೇಲೆ ಗ್ರಾಂಟ್ ಕೊಡಂಗಿಲ್ಲ. ಅದು ಯಾಕಂದ್ರೆ ಇವ್ರು ಪಟ್ಟಾಲ 40 ವರ್ಷದಿಂದ ಈ ಸರ್ಕಾರಿ ಜಮೀನನ್ನ ಉಳುಮೆ ಮಾಡ್ತಾ ಬಂದಾರ. ಅಂತ ಜಮೀನನ್ನ ಸರಳವಾಗಿ ನೀವು ಮಾಡ್ಬೋದಾಗಿತ್ತು. ನೀವು ವಿಷಯಾಂತರ ಮಾಡಿ ಅವ್ರನ್ನ ದಿಕ್ಕು ತಪ್ಪಿಸೋ ಕೆಲಸವನ್ನ ಮಾನ್ಯ ತಹಸೀಲ್ದಾರ್ ಮಾಡಿದಾರ. ಅವರಿಗೂ ಗೊಂದಲವನ್ನ ಮೂಡಿಸ್ತಾ ಇದ್ದಾರೆ. ಯಾಕಂದ್ರ ಅವರ ಇಲ್ಲಿ ನಮ್ಮ ನಮ್ಮೊಳಗನೆ ವಿಷಯ ಭಿನ್ನಾಭಿಪ್ರಾಯ ಮೂಡಂಗ ಮಾಡ್ತಾರ. ನಾವು ಅವರು ತಹಸೀಲ್ದಾರ್ ಇದ್ರ ಅವ್ರಿಗೂ ಕೂಡ ನಾವು ಕ್ವಶನ್ ಮಾಡ್ತಿದೀವಿ. ನಾವು ಕ್ವಶನ್ ಮಾಡ್ತೀವಿ ಅಂತ ಹೇಳಿ ಈ ತಹಸೀಲ್ದಾರ್ ನಮ್ಮ ಪ್ರಶ್ನೆಗೆ ಎದುರಿ ಇವತ್ತು ರಜೆ ಹಾಕಿದಾನ. ಯಾಕಂದ್ರೆ ನಮ್ಮ ತಾಕತ್ ಅವ್ರಿಗೆ ಗೊತ್ತದ. ಅದಕ್ಕೆ ದಯಮಾಡಿ ನಾವ್ ಹೇಳ್ತೇವೆ, ನಮ್ಮನ್ನ ಒಕ್ಕಲೆಬ್ಬಿಸಿರ್ತಕ್ಕಂತ ಯಾವುದೇ ಅಧಿಕಾರಿ ಉಳಿದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊರಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದವರು. ಯಾಕಂದ್ರ ಭೂಮಿ ಇಲ್ಲ, ಭೂಮಿ ಇಲ್ಲ, ಫಲವತ್ತಾದ ಭೂಮಿಯಲ್ಲಿ ಹೋಗಿ ಕಟ್ಟಡ ಕಟ್ತಾರಂದ್ರ ಇದು ನ್ಯಾಯನಾ? ದಯಮಾಡಿ ಅರ್ಥ ಮಾಡ್ಕ್ಯಾರಿ ಅಧಿಕಾರಿಗಳೇ, ಸರ್ವೆ ಇಲಾಖೆಯವರೇ. ನೀವು ಮುಂದಿನ ದಿನಗಳಲ್ಲಿ ಅದನ್ನ ಕಟ್ಟಡ ಕಾಮಗಾರಿಯನ್ನ ಬೇರೆಡೆ ಸ್ಥಳಾಂತರ ಮಾಡಿ ಫಲವತ್ತಾದ ಭೂಮಿಯನ್ನ ಈ ಸಾಗುವಳಿ ಮಾಡ್ತಕ್ಕಂತ ದಲಿತ ಕುಟುಂಬ ಮತ್ತು ಹಿಂದುಳಿದ ವರ್ಗ ಕುಟುಂಬದವರಿಗೆ ಅವರಿಗೆ ಸಾಗುವಳಿ ಮಾಡ್ಲಿಕ್ಕೆ ಬಿಡಿ. ಇನ್ನು ಅಚನೂರಲ್ಲಿ 200 ಎಕರೆ ಗುಡ್ಡಗಾಡು ಕುರುಚಲು ಅಂತ ಇದೆ. ಈಗ ಗುಡ್ಡ ಐತೆ, ಗುಡ್ಡ ಐತೆ ಅಂತಲ್ಲಿ ಮಾಡೋದು ಬಿಟ್ಟು ಫಲವತ್ತಾದ ಭೂಮಿಯಲ್ಲಿ ಯಾರಾದ್ರೂ ಮಾಡ್ತಾರೇನ್ರಿ? ದಯಮಾಡಿ ಯಾರು ಮಾನ್ಯ ತಹಸೀಲ್ದಾರ್ ಅವರು ಇದರ ಬಗ್ಗೆ ಮತ್ತು ಜಿಲ್ಲಾಧಿಕಾರಿಗಳು, ಮಾನ್ಯ ಕಂದಾಯ ಇಲಾಖೆಯ ಸಚಿವರಲ್ಲಿ ಕೂಡ ನಾವು ಮನವಿ ಮಾಡ್ತಾ ಇದೀವಿ. ಈ ನಿಲೋಗಲ್ ಗ್ರಾಮದ ಮುಖ್ಯವಾದ ಈ ಬೇಡಿಕೆಯನ್ನ ಸಾಧ್ಯವಾದಷ್ಟು ಸಂಧಾನದ ಮೂಲಕ ಬಗೆಹರಿಸಿ, ಇಲ್ಲೇ ಬಗೆಹರಿತೈತೆ. ಇಲ್ಲಕಂದ್ರ ದೇವನಹಳ್ಳಿ ಏನು ಹೋರಾಟ ಆತಲ್ಲ, ಆ ತರ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತ. ದಯಮಾಡಿ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಹೋರಾಟದ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ಮಾನ್ಯ ತಹಸೀಲ್ದಾರ್ ಅವರು, ಇನ್ನೂ ಕೂಡ ಮಾನ್ಯ PSI sir ಅವರು ನಮ್ಮ ಹೋರಾಟಕ್ಕ ಇಲ್ಲಿವರೆಗೆ ಮುಂಜಾನೆಯಿಂದ ಇಲ್ಲಿ ಕುಂತ್ಕೊಂಡಿವಿ. ಒಬ್ರು PCನ್ ಬಿಟ್ಟಾರ, ಒಬ್ರು WPCನ್ ಬಿಟ್ಟಾರ, ಇಷ್ಟೇ. ಯಾಕಂದ್ರೆ ಇವ್ರದ್ದು ಇಷ್ಟ ಐತೆ ಅಂತ ತಿಳ್ಕೊಂಡಾರ ಅವ್ರು. ಆದ್ರೆ ನೀವು ತಿಳ್ಕೊಂಡಂಗ ನಾವಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾವು IG ಅವರಿಗೆ ಮಾತಾಡ್ತೇವೆ, DIG ಅವರಿಗೆ ಮಾತಾಡ್ತೇವೆ, SP ಅವರಿಗೆ ಮಾತಾಡ್ತೇವೆ. ಯಾಕಂದ್ರ ಒಂದು ಪರ್ಮಿಷನ್ ಕೊಡಕ ಇವರಿಗೆ ಇದನ್ನ ವಿಷಯಾಂತರ ಮಾಡಿ ನಮ್ಮ ಹೋರಾಟಕ್ಕೆ ಹತ್ತಿಕ್ಕುವ ಕೆಲಸವನ್ನ ಮಾಡಬೇಡಿ. ದಯಮಾಡಿ ನಮ್ಮ ಹೋರಾಟಕ್ಕೆ ಯಾವುದೇ.